Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಪ್ರಕೃತಿಯ ಒಂದು ವಿಸ್ಮಯಗಳ ಬಗ್ಗೆ, ವಿಶೇಷತೆಗಳ ಬಗ್ಗೆ ನಮಗೆ ಬರತಕ್ಕಂಥ ಕನಸಿರ್ಬೋದು, ನಮಗೆ ಪ್ರಕೃತಿ ಸೂಚಿಸ್ತಕ್ಕಂಥ ಸೂಚನೆಗಳಿರ್ಬೋದು, ಹಲವಾರು ವಿಶೇಷ ಮಾಹಿತಿಗಳ ಬಗ್ಗೆ ನಿಮಗೊಂದು ತಿಳಿಸ್ಕೊಡ್ತಿದ್ದೆ. ಅದೇ ರೀತಿ ಎಲ್ಲರೂ ಬದುಕಿನಲ್ಲಿ ಬಯಸ್ತಕ್ಕಂಥದ್ದು ಏನಂದ್ರೆ ಲಕ್ಷ್ಮಿ. ನಾವೆಲ್ಲ ಮಧ್ಯಮ ವರ್ಗದವರಪ್ಪ. ತುಂಬ ಕೆಳವರ್ಗದವರಿಗೆ ದೇವರು, ಪೂಜೆ, ನಿಯಮ ಗೊತ್ತಿಲ್ಲ, ಮಾಡೋಕ್ ಸಮಯ ಇಲ್ಲ, ಅವ್ರಿಗೆ ಅವತ್ತಿಗೆ ದುಡ್ಕೊಂಡ್ರೆ ಸಾಕು. ಇನ್ನು ಅತೀ ಶ್ರೀಮಂತರಿಗೆ ಬದುಕು ಅವ್ರಿಗೇನೋ ಒಂದು ಕೊಟ್ಟಿಟ್ಟಿದೆ, ಅವ್ರ ಪಾಡ್ಗೆ ಅವ್ರಿದ್ದಾರೆ. ಅವ್ರಿಗೆ ನೀವು ಯಾರನ್ನಾದ್ರೂ ಈ ಅದಾನಿ, ಅಂಬಾನಿ, <laughs> ಟಾಟಾ, ಬಿರ್ಲಾ ಇವ್ರನ್ನ ಗಮನಿಸಿ ನೋಡಿ, ಅವ್ರ ನಿತ್ಯ ಪೂಜೆ, ಹೋಮ, ಯಜ್ಞ, ಯಾಗ, ದೇವಸ್ಥಾನ ಪೂಜೆಗಳು, ಅಲಂಕಾರಗಳು, ಸುತ್ತಾಟಗಳು ಅಂತ ಮಾಡ್ತಕ್ಕಂಥದ್ದೆಲ್ಲಾದ್ರೂ ಗಮನಿಸ್ತೀರಾ? ಇಲ್ಲ. ಅವರಿಗೆ ಕಾಯಕವೇ ಕೈಲಾಸ. ಅಲ್ಲೊಂದು ಕೆಲಸವನ್ನ ಸೃಷ್ಟಿ ಮಾಡೋದು, ವೃತ್ತಿಯನ್ನ ಸೃಷ್ಟಿ ಮಾಡೋದು, ಎಂಪ್ಲಾಯ್ಮೆಂಟ್ ಅನ್ನ ಸೃಷ್ಟಿ ಮಾಡೋದು, ಅವುಗಳ ಮೇಲೆಯೇ ಗಮನ ಅವರಿಗೆ. ಅದರಲ್ಲಿ ಭಗವಂತ ಇದ್ದಾನೆ ಅಂತ. ಅದಕ್ಕೆ ಅವರ ಒಂದು ಯಶಸ್ಸನ್ನ ಅಗಲ ಬೇರೆ. ಆದ್ರೆ ನಾವೆಲ್ಲ ಮಧ್ಯಮ ವರ್ಗ, ನಮಗೊಂದು ಹುಡುಕಾಟ. ನಾವೇ ತುಂಬಾ ದೇವರು, ಪೂಜೆ, ನಿಯಮ ಹುಡುಕಾಡ್ತೇವೆ, ಪ್ರತಿನಿತ್ಯ ಹುಡುಕಾಟ. ಹೇಗೆ ಸರಿಪಡಿಸ್ಕೊಂಡ್ರೆ ಸಾಕು, ತಿದ್ದುಕೊಂಡ್ರೆ ಸಾಕು, ಬದುಕು ಕಟ್ಕೊಂಡ್ರೆ ಸಾಕು, ಯಾವ್ದು ಸರಿ ಯಾವ್ದು ತಪ್ಪು, ನಮಗೆ ಆ ಲಕ್ಷ್ಮೀ ಕಟಾಕ್ಷ ಸೌಭಾಗ್ಯ ಹೇಗಿರುತ್ತೆ ಹೆಂಗೆ ಅನ್ನತಕ್ಕಂಥ ಹುಡುಕಾಟದಲ್ಲೇ ಲಕ್ಷ್ಮೀ ದೇವಿ ಸ್ಥಿರವಾಗಿ ನಿಲ್ಲುವಂಥ ಸ್ಥಳಗಳ ಬಗ್ಗೆ ತಿಳಿಸ್ಕೊಡ್ತಾನೆ ಇವತ್ತು. ತುಂಬಾ ಜನಕ್ಕೆ ಆ ಪ್ರಶ್ನೆ, ತುಂಬಾ ಒಂದು ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತುಂಬಾ ಜನ ಬರ್ತಿರ್ತಾರೆ. ಸೊ ಈಗೀಗ ಫೋನ್ ಮುಖಾಂತರ ಕೂಡ ವಿಶೇಷವಾಗಿ ನಿಮ್ ಜೊತೆ ಮಾತನಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ನನ್ನ ಸಂಸ್ಥೆ ಮಾಡಿಟ್ಟಿದೆ. ತುಂಬಾ ಜನ ಬರ್ಲಿಕ್ಕಾಗಲ್ಲ, ನೇರವಾಗಿ ಭೇಟಿ ಆಗ್ಲಿಕ್ಕೆ ದೂರ ಆಗುತ್ತೆ, ಕಷ್ಟ ಆಗುತ್ತೆ. ಗುರುಜಿ ಜೊತೆ ಮಾತನಾಡಿ ನಮ್ಮ ಸಮಸ್ಯೆಗೆ ಪರಿಷ್ಕಾರ ತಿಳಿಸ್ಕೋಬೇಕು ಅಂತ ಕೇಳೋ ಪ್ರಶ್ನೆ ಎಲ್ಲರೂ, ಗುರುಗಳೇ ನಮಗೆ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕು, ಬದುಕು ಕಟ್ಟಬೇಕು ಅನ್ನತಕ್ಕಂಥ ಒಂದು ಆಲೋಚನೆ, ಚೆನ್ನಾಗಿರ್ಬೇಕು ನಾವು ನಾಲ್ಕು ಜನದ ಮುಂದ್ಗಡೆ ಅಂತ. ಸೊ ಅಂತ ಒಂದು ಭಾವಾರ್ಥಗಳಲ್ಲಿ ವಿಶೇಷವಾಗಿ ಲಕ್ಷ್ಮೀ ದೇವಿ ಸ್ಥಿರವಾಗಿ ನಿಲ್ಲುವಂಥ ಸ್ಥಳಗಳು ಯಾವುದು? ಇದು ದೇವಿ ಭಾಗವತದಲ್ಲೂ ತಿಳಿಸ್ಕೊಟ್ಟಿದ್ದಾರೆ, ಮಹಾಭಾರತದ ಅರಣ್ಯ ಪರ್ವದಲ್ಲೂ ಕೂಡ ವಿಶೇಷವಾಗಿ ಇದರ ಬಗ್ಗೆ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು ಉಂಟು. ಹೌದು, ಲಕ್ಷ್ಮೀ ದೇವಿ ಸ್ಥಿರವಾಗಿ ನಿಲ್ಲುವಂತಹ ಮೊಟ್ಟ ಮೊದಲನೆಯ ಸ್ಥಳ ಯಾವುದು ಅಂದರೆ, ಯಾವ ಮನೆಯಲ್ಲಿ ನಿತ್ಯ ಕಲಹವಿರುವುದಿಲ್ಲವೋ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಕಲಹ, ಜ್ಯೇಷ್ಠ ಲಕ್ಷ್ಮಿ ಪ್ರಸನ್ನಳಾಗಿ ಬಿಡ್ತಾಳೆ. ಅಭಾಸ ಮಾತು, ಅಭಾಸ ಆಲೋಚನೆ, ಅಭಾಸ ಚಿಂತನೆ, ಮನಸ್ಸು ಪ್ರಕ್ಷುಬ್ಧ, ಮಾಡೋ ಕೆಲಸವನ್ನೆಲ್ಲ ಬಿಟ್ಬಿಡ್ತೇವೆ, ದ್ವೇಷವನ್ನ ಕಟ್ಕೊಳ್ಳಿಕ್ಕೆ ಶುರು ಮಾಡ್ಕೋತೇವೆ. ಆ ವ್ಯಕ್ತಿ ಸರಿ ಇಲ್ಲ, ಇದು ಸರಿ ಇಲ್ಲ, ಅತ್ತೆ ಸರಿ ಇಲ್ಲ, ಮಾವ ಸರಿ ಇಲ್ಲ, ಕುಟುಂಬ ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ, ದುಡ್ಡಿಲ್ಲ, ಹೀಗಿರ್ಬೇಕಿತ್ತು, ಹಾಗಿರ್ಬೇಕಿತ್ತು, ಹೆಂಗಿರ್ಬೇಕಿತ್ತು ಅನ್ನತಕ್ಕಂಥ ಭಾವಾರ್ಥಗಳಲ್ಲಿ ಅಲ್ಲಿ ಕಲಹದಿಂದ ಮನಸ್ಸು ಯಾವಾಗ ಪ್ರಕ್ಷುಬ್ಧ ಆಗುತ್ತೋ ಮಾಡೋ ಕೆಲಸವನ್ನ ಮರ್ತೋಗ್ತೇವೆ, ದಾರಿ ತಪ್ಪುತ್ತೇವೆ. ಅಂತಹ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ನೆಲೆಸುವುದಿಲ್ಲ. ಯಾವ ಮನೆಯಲ್ಲಿ ಸದಾ ಕೆಟ್ಟ ಮಾತುಗಳು, ಕೆಟ್ಟ ಚಿಂತನೆಗಳು, ಗಾಬರಿ ಪಡತಕ್ಕಂಥದ್ದು, ಏನೋ ಆಗ್ಬಿಡುತ್ತೆ, ಹೆಂಗೋ ಆಗ್ಬಿಡುತ್ತೆ. ನೋಡಿ, ಆಗುವುದನ್ನು ಯಾರೂ ತಪ್ಪಿಸಲಾರರು, ಅವಮಾನವಾಗಲಿ ಸನ್ಮಾನವಾಗಲಿ. ಸನ್ಮಾನವು ಭಗವತಿಯೇ, ಯಾರದೋ ಮೂಲಕ ಕಳಿಸುತ್ತೆ ನಮಗೆ, ಅಲ್ಲೊಂದು ಬದುಕು ಕಟ್ಕೋ ಹೋಗ್ರಪ್ಪ ಅಂತ. ಹಾಗೆ ಅವಮಾನವೂ ಅಷ್ಟೇ. ಜನನ, ಎಷ್ಟೋ ಜನಗಳ ಮನೆಯಲ್ಲಿ ಒಂದು ಜನನ ಆಗ್ತಿರುತ್ತೆ, ಅಲ್ಲೊಂದು ಖುಷಿಯ ಸಂಭ್ರಮ. ಎಷ್ಟೋ ಜನಗಳ ಕುಟುಂಬದಲ್ಲಿ ಅಲ್ಲೊಂದು ಮರಣ, ಅದೂ ಅಷ್ಟೇ, ಸಾಕು ನೀನು ವಾಪಸ್ ಬಾ ಅನ್ನತಕ್ಕಂಥದ್ದು. ಆದರೆ ಎಲ್ಲಿ ಕಲಹ ಇರುತ್ತೋ ಅಲ್ಲಿ ಲಕ್ಷ್ಮಿ ನೆಲೆಸೋಲ್ಲ, ಖುದ್ದು ನೆಲೆಸೋದಿಲ್ಲ, ಎದ್ದೋಗ್ಬಿಡುತ್ತೆ, ತುಂಬಾ ದಿನ ಇರೋಲ್ಲ. ಯಾವ ಕುಟುಂಬದಲ್ಲಿ ಶಾಂತ ಚಿತ್ತತೆಯಿಂದ, ಸಮಾಧಾನದಿಂದ, ಒಗ್ಗಟ್ಟಾಗಿ ಮಾತನಾಡಿ ಯಾವುದೇ ಸಮಸ್ಯೆ ಇದ್ದರೂ ಅದಕ್ಕೊಂದು ಪರಿಷ್ಕಾರ ಮಾರ್ಗವನ್ನ ಹುಡುಕುತ್ತಾರೋ ಅಲ್ಲಿ ಲಕ್ಷ್ಮಿ ಎಷ್ಟೇ ಕಷ್ಟವಿದ್ದರೂ, ಎಷ್ಟೇ ದುಃಖವಿದ್ದರೂ, ಎಷ್ಟೇ ಬಾಧೆ ಇದ್ದರೂ ನೆಲೆಸುತ್ತಾಳೆ. ಆ ಜಗನ್ಮಾತೆ ನೆಲೆಸುತ್ತಾಳೆ. ಈ ಮನೇಲಿ ನಗು ಇದೆಪ್ಪ, ಖುಷಿ ಇದೆ, ಇರೋದ್ರಲ್ಲಿ ಹಂಚ್ಕೊಂಡು ತಿಂತಾರೆ, ಹಂಚಿ ತಿನ್ನುತ್ತಾರೆ, ಜೊತೆಲಿದ್ದಾರೆ, ಒಡೆದೋಗಿಲ್ಲ. ಎಲ್ಲಿ ಒಡೆದ ಕುಟುಂಬ, ಆ ಒಡೆದ ಮಾತಾದ ಮೇಲೆ ಒಡೆದೋಗುತ್ತೆ. ಎಲ್ಲಿ ಜೊತೆಲಿರ್ಲಿಕ್ಕೆ ಬಿಡುತ್ತೆ?
ಮನಸ್ಸು ಪ್ರಕ್ಷುಬ್ಧ, ದ್ವೇಷ ತುಂಬಿಸ್ಕೊಬಿಟ್ವಿ. ಇನ್ನೇನಿದೆ, ಅಣ್ಣನ ಮೇಲೆ, ಅತ್ತಿಗೆ ಮೇಲೆ, ತಮ್ಮನ ಮೇಲೆ, ನಾದ್ನಿ ಮೇಲೆ, ಅಪ್ಪನ ಮೇಲೆ, ಅಮ್ಮನ ಮೇಲೆ, ಮಗಳ ಮೇಲೆ ಅಲ್ಲೊಂದು ಮಮಕಾರಮಯವಾಗಿರ್ತಕ್ಕಂಥ ಜೀವನ ಹೊರಟೋಯ್ತು. ಯಾವಾಗ ಹೊರಟೋಗುತ್ತೋ ನೋಡಿ, ಯಾವಾಗಲೂ ಒಮ್ಮೊಮ್ಮೆ ನಾವು ಕೂಡ, ನಾವು ನೀವು ಎಲ್ಲರೂ ಅಷ್ಟೇ, ಯಾವುದೋ ಒಂದು ಸನ್ನಿವೇಶಕ್ಕೆ ಉದ್ರೇಕಕ್ಕೆ ಒಳಗಾಗಿ ಕೆಲವೊಂದು ಸಮಯ ಅಲ್ಲೊಂದು ಕಲಹ ಆಗೋದ್ರಲ್ಲಿ ಇರುತ್ತೆ. ಆ ಕಲಹವಿಲ್ಲದ ಕುಟುಂಬವಿಲ್ಲ. ಆದ್ರೆ ನಿತ್ಯ ಕಲಹ, ಸಂಜೆ ಆಗೋಷ್ಟಲ್ಲಿ ಕಲಹ, ಬೆಳಿಗ್ಗೆ ಎದ್ದಷ್ಟಲ್ಲಿ ಕಲಹ, ಟಿಫನ್ ಮಾಡುವ ಕಲಹ, ಅಡಿಗೆ ಮಾಡುವ ಕಲಹ, ಸ್ಕೂಲ್ಗೆ ಹೋಗುವ ಕಲಹ, ಕೆಲ್ಸಕ್ಕೆ ಹೋಗುವ ಕಲಹ, ಕೆಲಸದಲ್ಲಿ ಕಲಹ, ಮನೆಗೆ ಬಂದಾಗ ಕಲಹ, ನೀರಿಗಿಲ್ಲ ಕಲಹ, ಏನಾದ್ರೂ ಒಂದು ವಿಚಾರಧಾರೆಗಳನ್ನ ತಗೊಂಡು ಅಲ್ಲಿ ಕಲಹಗಳನ್ನ ಮಾಡ್ಕೋತಾ ಕೂತ್ಕೊಂಡ್ರೆ ಖಂಡಿತ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ, ಜ್ಯೇಷ್ಠ ಲಕ್ಷ್ಮಿಯೇ ಬಂದು ನೆಲೆಸೋದು. ಇನ್ನು ಮೇಲೆ ನಿಮ್ಮ ಕುಟುಂಬದಲ್ಲಿ ಅಂತಹದೊಂದು ಕಲಹ, ವ್ಯತಿರಿಕ್ತ ಭಾವವನ್ನ ತುಂಬಿಸ್ಕೋತಿದ್ದೀರ, ಕಡಿಮೆ ಮಾಡ್ಕೊಳ್ಳಿ, ಮೌನವಾಗಿದ್ದು ಬಿಡಿ. ಆಗುತ್ತೆ, ತಪ್ಸೋಕ್ಕಾಗಲ್ಲ, ಜನನವನ್ನೇ ನಿಲ್ಸೋಕ್ಕಾಗಲ್ಲಂತೆ ಮರಣನೇ ತಪ್ಪಿಸ್ಲಿಕ್ಕಾಗುತ್ತೆ. ಜಾಗ್ರತೆ. ಸಣ್ಣ ಸಣ್ಣ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ತುಂಬ ಖುಷಿಯನ್ನ, ಸಮಾಧಾನವನ್ನ ಆ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಒಳಗಾಗತಕ್ಕಂಥದ್ದಾಗುತ್ತೆ. ಮಾಡ್ಕೋತೀರಿ ಅಂತ ಅನ್ಕೋತೇನೆ. ನಮ್ಮ ಕಾರ್ಯಕ್ರಮಗಳು ಮೆಚ್ಚುಗೆ ಆಗ್ತಿದೆ ನಿಮಗೆ ಅಂತ ನಾನು ಅನ್ಕೋತೇನೆ. ಆದಷ್ಟು ನಿಮ್ಮ ಆತ್ಮೀಯರಿಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೊಸದಾಗಿ ಕಾರ್ಯಕ್ರಮ ನೋಡ್ತಿರ್ತಕ್ಕಂಥವ್ರು ನಮ್ಮ ಕಾರ್ಯಕ್ರಮದ ಆ ಬೆಲ್ ಬಟನ್ ಒತ್ತತಕ್ಕಂಥದ್ದು ಮಾಡಿ. ಒಳ್ಳೇದಾಗ್ಲಿ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.